ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv. ನಾನು ಭರತ್ ಕೊಠಾರಿ. ಕೇಂದ್ರದ ವಿರೋಧ ಪಕ್ಷಗಳು ಯಾವ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತದೆಯೋ ಆ ಎಲ್ಲಾ ಸರ್ಕಾರವನ್ನ ಅಸ್ಥಿರ ಮಾಡುವ ಕಾರ್ಯ ಕೇಂದ್ರ ಸರ್ಕಾರ ಹಾಕಿಕೊಂಡಿದೆ. ಅದಕ್ಕಾಗಿ ಆಯಾ ರಾಜ್ಯದ ರಾಜ್ಯಪಾಲರು ಏಜೆಂಟರಾಗಿ ಕೆಲಸ ಮಾಡ್ತಿದ್ದಾರೆಂದು ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ deshpande ಕಿಡಿಕಾರಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ರು, ಇಲ್ಲಿದೆ ಅದರ ಡೀಟೇಲ್ಸ್. ಇಂದು ಕಾರವಾರದ ಮಿತ್ರ ಸಮಾಜದ congress ಪಕ್ಷದಿಂದ ರಾಜ್ಯಪಾಲರ ನಡೆ ವಿರೋಧಿಸಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯಪಾಲರು ಸರ್ಕಾರವನ್ನ ಅಸ್ಥಿರ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಿಜೆಪಿಯ ಆದೇಶದ ಮೇಲೆ ರಾಜ್ಯಪಾಲರು ಕೆಲಸ ಮಾಡುತ್ತಿದ್ದಾರೆ. ರಾಜ್ಯಪಾಲರು ಈ ರೀತಿಯ ನಿರ್ಧಾರಕ್ಕೆ ಹೋಗುತ್ತಾರೆ ಎಂದು ನಾನು ಎಣಿಸಿರಲಿಲ್ಲ. ರಾಜ್ಯಪಾಲರ ಮುಂದೆ ಹಲವಾರು ಪ್ರಕರಣಗಳು ಪೆಂಡಿಂಗ್ ಇದೆ. ಶಶಿಕಲಾ ಜೊಲ್ಲೆ, ನಿರಾಣಿ, ಕುಮಾರಸ್ವಾಮಿರವರ ಪ್ರಕರಣ ಹಲವು ವರ್ಷದಿಂದ ಪೆಂಡಿಂಗ್ ಇದೆ. ಇದನ್ನು ಏಕೆ ಬಾಕಿ ಇಟ್ಟುಕೊಂಡಿದ್ದಾರೆ ಎಂದು ಪ್ರಶ್ನೆ ಮಾಡಿದರು. ಇದಲ್ಲದೆ ಸರ್ಕಾರದ ಐದು ಗ್ಯಾರಂಟಿಗಳು ನಡೆಯಬಾರದು, ಸರ್ಕಾರ ಅಸ್ಥಿರ ಆಗಬೇಕು ಎಂಬ ನಿಟ್ಟಿನಲ್ಲಿ ಬಿಜೆಪಿ ಕೆಲಸ ಮಾಡುತ್ತಿದೆ. ರಾಜ್ಯಪಾಲರನ್ನು ಹಿಡಿದುಕೊಂಡು ಹಿಂದಿನ ಬಾಗಿಲಿನಿಂದ ಪ್ರಹಾರ ಮಾಡುತ್ತಿದ್ದಾರೆ. ಇದರ ಹೊಡೆತ ಬೀಳುವುದಿಲ್ಲ, ಅವರಿಗೆ ತಿರುಗೇಟು ಆಗುತ್ತದೆ ಎಂದರು.
ನೋಡಿ, ಇಡೀ ರಾಜ್ಯಾದ್ಯಂತ ಕೇವಲ uttarakannada ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇವತ್ತು ಪ್ರತಿಭಟನೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಶಾಸಕರು, ಸಚಿವರು ಎಲ್ಲರೂ ಮಾಡ್ತಾ ಇದ್ದಾರೆ ರಾಜ್ಯಪಾಲರ ನಡೆ ಬಗ್ಗೆ. ಮುಖ್ಯವಾಗಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿರುದ್ಧ ಏನು ಈ ಸೈಟ್ ಅಲಾಟ್ಮೆಂಟ್ ಮುಡಾ ವಿಚಾರದಲ್ಲಿ ಅವರು ಪ್ರಾಸಿಕ್ಯೂಟ್ ಮಾಡಬೇಕು, ಫೌಜ್ದಾರಿ ಕ್ರಮ ತಗೊಳ್ಬೇಕಂತೇನು ಆದೇಶ ಮಾಡಿದ್ದಾರೆ, ಅದರ ವಿರುದ್ಧ ಈ ಹೋರಾಟ. ಅವ್ರ ನಿರ್ಣಯ ಸಂವಿಧಾನ ವಿರುದ್ಧ ಇತ್ತು, ನ್ಯಾಯಬದ್ಧವಾಗಿಯೂ ಇದ್ದಿಲ್ಲ ಮತ್ತು ಗೊಂಬೆ ಕುಣಿತದ ಹಾಗೆ ಅವರು ಕೇಂದ್ರ ಸರ್ಕಾರದ ಬಿ ಜೆ ಪಿಯ ಆದೇಶದ ಮೇಲೆ ಇಲ್ಲೇ ಕೆಲಸ ಮಾಡ್ತಾಯಿದ್ರು. ಈ ಮಟ್ಟಕ್ಕೆ ಈ ರಾಜ್ಯಪಾಲರು ಹೋಗ್ತಾರಂತ ನಾವು ಕಲ್ಪನೆ ಮಾಡಿಲ್ಲ. ಆದರೆ ಇವತ್ತು ರಾಜ್ಯಪಾಲ ಕಡೆ ಹಲವಾರು ಪ್ರಕರಣಗಳು ಮನ್ನತೆ ಬಗ್ಗೆ ಪೆಂಡಿಂಗ್ ಇವೆ, ಹಲವಾರು ಪ್ರಕರಣಗಳಿವೆ. ಜೊಲ್ಲೆ ಬಾಯಿವ್ರದ್ದಿದೆ, ನಮ್ಮ ಬ ನಿರಾಣಿ ಮಾಜಿ ಇಂಡಸ್ಟ್ರಿ ಮಿನಿಸ್ಟರ್ದು ಅದೇ, ನಮ್ಮ ಕುಮಾರಸ್ವಾಮಿ ಅವ್ರದ್ದು ಅದೇ, ಎಲ್ಲರೂ ಪೆಂಡಿಂಗ್ ಇವೆ. ಎಲ್ಲ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಪೆಂಡಿಂಗ್ ಇವೆ. ಅದು ಶೀತಗರದಲ್ಲಿ ಯಾಕೆ ಇಟ್ಟಿದ್ದಾರೆ?
ಅದ್ರ ಬಗ್ಗೆ ಒಂದು ಏನಾರ ಕ್ರಮ ತಗೊಳ್ರಿ, ಹೀಗೆ ಮಾಡ್ರಿ ಅಂತ ನಾವು ಹೇಳೋದಿಲ್ಲ. ಆದರೆ ಇವತ್ತು ರಾಜ್ಪಾಲ್ ತೋರಿಸ್ಕೊಟ್ಟಿದ್ದಾರೆ, ಸರ್ಕಾರ ಸ್ಥಿರ ಮಾಡಬೇಕಾಗಿದೆ. ದೇಶದಲ್ಲಿ ವಿರೋಧಿ ಪಕ್ಷಗಳು ಸರ್ಕಾರಗಳು ಎಲ್ಲೆಲ್ಲಿ ಇವೆ, ಆ ಎಲ್ಲ ಸರ್ಕಾರಗಳು ಅಸ್ಥಿರ ಮಾಡುವ ಕಾರ್ಯಕ್ರಮ ಕೇಂದ್ರ ಸರ್ಕಾರ ಹಾಕ್ಕೊಂಡಿದೆ. ಅದಕ್ಕೂ ಆ ರಾಜ್ಯದ ರಾಜ್ಯಪಾಲರು ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರು ಸಾಧ್ಯ ಆಗೋದಿಲ್ಲ, ಅವ್ರು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಲ್ಲ. ಸಿದ್ದರಾಮಯ್ಯ ಅವರ ಸರ್ಕಾರ ಸುದೃಢದೆ. It is like rock, standing like a rock. ಇದರಲ್ಲಿ ಯಾರಿಗೂ ಅವ್ರ ಕುದ್ಲಕ್ಕೂ ಧಕ್ಕೆ ಹಾಕುವ ಪ್ರಶ್ನೆ ಇಲ್ಲ. ಹಾಗಾಗಿ ಈ ರಾಜ್ಯಪಾಲ ವರ್ತನೆ, ರಾಜ್ಯಪಾಲ ಏನು ನಿರ್ಣಯ ಮಾಡಿದಾರ ಅದಕ್ಕೆ ಪ್ರತಿಭಟಿಸಿ ಇಡೀ ಜಿಲ್ಲೆಯಿಂದ ಕಾರ್ಯಕರ್ತರು, ಮುಖಂಡರು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ನೋಡಿ, ಒಂದು ಮಾತದೆ, ನೀವು ಹೇಳಿದ ನೂರ ನೂರಕ್ಕೆ ನೂರು ಸತ್ಯ. ಹಲವಾರು ವರ್ಷದಿಂದ ಪರಸ್ ಪರಸ್ಪರ ನಾವು ಪ್ರೀತಿ ವಿಶ್ವಾಸದಿಂದ ಉಳಿದಿದ್ದೇವೆ. ಸಿದ್ದರಾಮಯ್ಯ ಜೀವನದಲ್ಲಿ ಕಪ್ಚುತಿ ಇಲ್ಲ, ಏನಿದೆ ಹಾಗೆ ಅವ್ರು ಮಾತಾಡ್ತಾರೆ, ಹಿಂದೆ ಮುಂದೆ ಮಾತಾಡೋದಿಲ್ಲ. ಮತ್ತು ಬಡವರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಕೂಲಿಕಾರ ಬಗ್ಗೆ, ಹಿಂದೂ ಜನಾಂಗ ಬಗ್ಗೆ ಒಂದು ಪ್ರೀತಿ ಅದೇ. ಅವ್ರ ಬಗ್ಗೆ ಹಲವಾರು ಕಾರ್ಯಕ್ರಮ ಹಾಕಿ ತೋರಿಸಿದ್ದಾರೆ. ಈ ದೇಶದಲ್ಲಿ ಯಾವ ಪ್ರಕಾರ ಒಂದು ಮುಖ್ಯಮಂತ್ರಿಗಳು ನಡಿಬೇಕು, ಬಡತನ ದೂರ ಆಗಬೇಕಾದ್ರೆ ಏನು ಯಾವ ಕಾರ್ಯಕ್ರಮ ಹಾಕಬೇಕು. ಹಾಗಾಗಿ ಅವೆಲ್ಲ ಕಾರ್ಯಕ್ರಮಗಳು ಐದು ಗ್ಯಾರಂಟಿಗಳು ಇವೆ, ಅವು ನಡಿಬಾರ್ದು, ಸರ್ಕಾರ ಸ್ಥಿರ ಆಗಬೇಕು, ಸರ್ಕಾರ ಕೆಟ್ಟ ಹೆಸರು ಬರಬೇಕು ಅಂತ ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ರಾಜ್ಯದ ಬಿ ಜೆ ಪಿ ನಾಯಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಿಜ ಅವ್ರ ಪತ್ ಅವ್ರ ಪತ್ನಿಗೆ ಪಾಪ ಹೊರಗೆ ಬಂದು ಗೊತ್ತಿಲ್ಲ. ನಾವೇ ಇಷ್ಟು ಕ್ಲೋಸ್ ಅದೇವೆ, ನಾವು ನೋಡಿದ್ದೇವೆ, ಬಟ್ ಭಾಳ ಕ್ವಚಿತ ಗೊತ್ತಲ್ಲ. ಹಾಗಾಗಿ ನಾ ಎಲ್ಲ ಬ್ರೇಕ್ಫಾಸ್ಟ್ ಕೂತರು ಸಹ ಅವ್ರು ಯಾರು ಇರೋದಿಲ್ಲ, ಹಾಂ ಬಡ್ಸಾಕು ಬೇರೆ ಜನ ಇರ್ತಾರೆ. ಹಾಂ ಹಾಗಾಗಿ ಪಾಪ ಸರಳ ಸುಶೀಲ, ಭಾಳ ಗೌರವಾನ್ವಿತ ಗೌರವ ಇಟ್ಕೊಂಡಿದ್ದ ಮಹಿಳೆ. ಹಾಗಾಗಿ ಅವ್ರು ಬಿ ಜೆ ಪಿಗೆ ಒಳ್ಳೇದಾಗೋದಿಲ್ಲ. ಯಾಕಂದ್ರೆ ನಿಷ್ಪಾಪ ಜನರಿಗೆ, ಒಳ್ಳೆಯ ಜನರಿಗೆ ಈ ಪ್ರಕಾರ ರಾಜ್ಪಾಲರು ಹಿಡ್ಕೊಂಡು ಹಿಂದಿನ ಭಾಗದಿಂದ ಏನು ಪ್ರಹಾರ ಮಾಡ್ತಾ ಇದ್ದಾರೆ, ಆ ಪ್ರಹಾರಗಳು ಇವ್ರ ಮೇಲೆ ಬೀಳುವುದಿಲ್ಲ, ಸರ್ಕಾರ ಮೇಲೆ ಬೀಳುವುದಿಲ್ಲ. ಅದು ಅವ್ರಿಗೆ ತಿರುಗೇಟ್ ಆಗ್ ತಿರುಗೇಟ್ ಆಗ್ತದೆ. ಅದರಲ್ಲಿ ಯಾವುದೂ ಸಂದೇಹ ಸಂಶಯ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಪ್ರತಿಭಟನೆಯಲ್ಲಿ ಕಾರವಾರದ ಶಾಸಕ ಸತೀಶ್ ಸೈಲ್, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, sirsi ಶಾಸಕ ಭೀಮಣ್ಣ ನಾಯ್ಕ್ ಸೇರಿದಂತೆ ಪ್ರಮುಖ congress ನಾಯಕರು ಭಾಗಿಯಾಗಿದ್ದು, ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿಗಳಿಗೆ ದೂರು ನೀಡಿದ್ದಾರೆ.
ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ರಾಷ್ಟ್ರಪತಿಯವರಿಗೆ ನಾವು ಇಮೇಲ್ ಸತ ಮಾಡ್ತೀವಿ, ಮತ್ತೆ ತಮಗೊಂದು ಇದು ಕೊಟ್ಟಿವಿ, ನಮಗೊಂದು ರಿಸೀವ್ ಮಾಡಿ ಒಂದು ಸೈನ್ ಮಾಡ್ತೀವಿ.
ಮಂಜು ಕ್ಯಾಮ್ರಾ ಸ್ವಲ್ಪ ಹಿಂದೆ ಬರ. ಗಿರಿ ಮಂಜು ಕ್ಯಾಮ್ರಾ ಹಿಂದೆ ಬರ.